ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. Friends, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋ ಬಂದು ನಿಮಗೆಲ್ಲರಿಗೂ ಸಿಹಿ ಸುದ್ದಿ, ಸರ್ಕಾರದಿಂದ ಮೋದಿ ಸರ್ಕಾರದಿಂದ ಸಿಗುತ್ತಾ ಇದೆ ನಿಮಗೆ ಹದಿನೈದು ಸಾವಿರ ರೂಪಾಯಿ ಫ್ರೀ ಆಗಿ. ಸೊ ಹಾಗಾದ್ರೆ ಸಹಾಯಧನ ಅಂತ ಕೊಡ್ತಾ ಇದ್ದಾರೆ. ಹಾಗಾದ್ರೆ ಏನಪ್ಪಾ ಇದು ಹದಿನೈದು ಸಾವಿರ ರೂಪಾಯಿ ಯಾರಿಗೆ ಬರುತ್ತೆ ಅಂತ ನೀವು ಕೇಳೋದಾದ್ರೆ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಯಾರೇನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಮೊದಲಿಗೆ ಯಾವ ರೀತಿ ಅರ್ಜಿ ಸಲ್ಲಿಸಬೇಕು, ಎಲ್ಲಿ ಅರ್ಜಿ ಸಲ್ಲಿಸಬೇಕು, ಏನೆಲ್ಲ ದಾಖಲಾತಿಗಳು ಬೇಕು, ಹಾಗೇನೆ ಇದಕ್ಕೆ ಯಾರು ಅರ್ಹರು, ಎಷ್ಟು ವಯಸ್ಸಾಗಿರ್ಬೇಕು, ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೇನೆ ನೀವು ಕೂಡ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೇನೆ ನೋಡ್ಬೇಡಿ. ಸೊ ಹಾಗೆ ಮೊದಲಿಗೆ ಪಟ್ಟಂತ ವಿಡಿಯೋ ಶುರು ಮಾಡೋಣ. ಸೊ ಮೊದಲಿಗೆ ಇದೊಂದು ಪ್ರಧಾನಮಂತ್ರಿ ಯೋಜನೆ ಆಗಿರುತ್ತೆ. ಇದರ ಯೋಜನೆ ಹೆಸರು ಬಂದು ಪಿಎಂ ವಿಶ್ವಕರ್ಮ ಯೋಜನೆ. ಸೊ ಈ ಯೋಜನೆಯಲ್ಲಿ ನಿಮಗೆ ಸಿಗ್ತಾ ಇದೆ ಹದಿನೈದು ಸಾವಿರ ರೂಪಾಯಿ ಸಹಾಯಧನ, ಹಾಗೇನೆ ಮೂರು ಲಕ್ಷ ರೂಪಾಯಿ ಲೋನ್. ನೀವೇನಾದ್ರೂ ಬಿಸ್ನೆಸ್ ಮಾಡ್ಬೇಕು, ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ಬೇಕು ಅಂತ ಅನ್ನೋರಿದ್ರೆ ಅಂತವ್ರಿಗೆ ಫ್ರೀ ಆಗಿ ಸಿಗ್ತಾ ಇದೆ. ಸೊ ನಿಮಗೂ ಕೂಡ ಮೂರು ಲಕ್ಷ ರೂಪಾಯಿ ಲೋನ್ ಸಿಗುತ್ತೆ, ಅದ್ರ ಜೊತೆಗೆ ಹದಿನೈದು ಸಾವಿರ ರೂಪಾಯಿ ಸಹಾಯಧನವಾಗಿ ಕೊಡ್ತಾರೆ. ಸೊ ಇದಕ್ಕೆ ಯಾರ್ಯಾರಪ್ಪ ಅರ್ಹರು ನೀವು ಅಂತ ಕೇಳೋದಾದ್ರೆ, ನೀವು ಮೊದಲಿಗೆ ಹದಿನೆಂಟರಿಂದ ನಲವತ್ತೈದು ವರ್ಷದೊಳಗಿರ್ಬೇಕು. ಇದು ಮಹಿಳೆಯರಾಗಿರ್ಲಿ ಪುರುಷರಾಗಿರ್ಲಿ ಇಬ್ರಿಗೂ ಕೂಡ ಬರುತ್ತೆ. ಸೊ ಆ ನಂತರ ನೀವು ಭಾರತೀಯ ನಿವಾಸಿಯಾಗಿರ್ಬೇಕು. ಆ ನಂತರ ನಿಮ್ಮ ಹತ್ತಿರ ಆಧಾರ್ ಕಾರ್ಡ್ ಇರಬೇಕು, B P L ration card ಇರಬೇಕು. ಸೊ ಇದಿಷ್ಟು ದಾಖಲಾತಿಗಳು ನಿಮ್ಮ ಹತ್ರ ಇದ್ರೆ ನಿಮಗೆ ಅಮೌಂಟ್ ಬರುತ್ತೆ, ಹಾಗೇನೆ ನೀವು ಅರ್ಹರಾಗ್ತೀರಾ. ಸೊ ನಿಮ್ಗೆ ಮೂರ್ ಲಕ್ಷ ಲೋನ್ ಬೇಕಂದ್ರೆ ನೀವು ಅಪ್ಲೈ ಮಾಡ್ಬೇಕು ಅಂದ್ರೆ ನೀವು ಏನ್ ಬಿಸ್ನೆಸ್ ಮಾಡ್ತೀರಿ ಅಂತ ಅನ್ಕೊಂಡಿರ್ತೀರಲ್ವಾ, ಸೊ ಅದರದ ಒಂದು ಪ್ರತಿಯನ್ನ ನೀವು ಬರೆದಿಟ್ಟು ಅದಕ್ಕೆ ದೃಢೀಕರಣ ಪತ್ರವನ್ನ ಮಾಡ್ಕೊಂಡು ಅದನ್ನ ನೀವು ಸಲ್ಲಿಸೋದ್ರಿಂದ ನಿಮಗೆ ಮೂರು ಲಕ್ಷ ರೂಪಾಯಿ ಲೋನ್ ಕೊಡ್ತಾರೆ ಕಮ್ಮಿ ಬಡ್ಡಿ ದರದಲ್ಲಿ. ಆ ನಂತರ ಹದಿನೈದು ಸಾವಿರ ರೂಪಾಯಿ ಸಹಾಯಧನ ಕೊಡ್ತಾರೆ. ರೇಷನ್ card B P L ಆಗಿರ್ಲಿ, ಎ ಪಿ ಎಲ್ ಆಗಿರ್ಲಿ, ಯಾವುದೇ ಒಂದು ಬಿ ಪಿ ಎಲ್ ಕಾರ್ಡ್ ಇದ್ರೂ ಕೂಡ ನಿಮ್ಗೆ ಅಮೌಂಟ್ ಹದಿನೈದು ಸಾವಿರ ರೂಪಾಯಿ ಬರುತ್ತೆ. ಸೊ ಹಾಗೇನೆ ನಿಮ್ಮ ಒಂದು ವಾರ್ಷಿಕ ಆದಾಯ ಎಷ್ಟಿರ್ಬೇಕು ಅಂದ್ರೆ ಎರಡು ಲಕ್ಷ ರೂಪಾಯಿಗಿಂತ ಒಳಗಡೆ ಇರಬೇಕು ಒಂದು ವರ್ಷಕ್ಕೆ. ಸೊ ಅಂತವ್ರಿಗೆ ಈ ಯೋಜನೆ ತುಂಬಾನೇ ಯೂಸ್ಫುಲ್ ಇದೆ, ಅಂತವ್ರು ಅರ್ಜಿ ಸಲ್ಲಿಸಬೇಕು. ನೀವು ಬಡತನ ರೇಖೆಗಿಂತ ಕೆಳಗಡೆ ಇರಬೇಕು, ಅಂತವ್ರಿಗೆ ಮಾತ್ರ ಇದು ಬರೋದು. ಆ ನಂತರ ನಿಮ್ಗೆಲ್ಲ ಡೌಟ್ ಬರಬೇಕು, ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ ತಗೊಂಡು ನಾವೆಲ್ಲಿ ಹೋಗ್ಬೇಕು? ಮೊದಲಿಗೆ ಡಾಕ್ಯುಮೆಂಟ್ಸ್ ಏನ್ ಬೇಕು ಅಂತ ಹೇಳ್ತೀನಿ. ಒಂದು ಆಧಾರ್ ಕಾರ್ಡ್, ಒಂದು ಬಿ ಪಿ ಎಲ್ ಅಥವಾ ಎ ಪಿ ಎಲ್ ಯಾವ್ದಾದ್ರು ಒಂದು ರೇಷನ್ ಕಾರ್ಡ್, ಆ ನಂತರ ನಿಮ್ಮ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ, ಆ ನಂತರ ನಿಮ್ಮ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಅಥವಾ ಬ್ಯಾಂಕ್ ಅಕೌಂಟ್ ಯಾವ್ದಾದ್ರು ನೀವು ಬ್ಯಾಂಕ್ ಅಕೌಂಟ್ ಹೊಂದಿದ್ರೆ ಅದರ ಒಂದು ಜೆರಾಕ್ಸ್ ಪ್ರತಿ ಬೇಕು. ಆ ನಂತರ ನೀವು ಭಾರತೀಯ ನಿವಾಸಿಯಾಗಿದ್ದೀರಾ ಅಂತ ಒಂದು ದೃಢೀಕರಣ ಪತ್ರ ಬೇಕು. ಆ ನಂತರ ನೀವು ಲೋನ್ಗೆ ಅರ್ಜಿ ಹಾಕೋದಿದ್ರೆ ನೀವು ಲೋನ್ ಅಂದ್ರೆ ಯಾವ ಯಾವ ಒಂದು ಬಿಸ್ನೆಸ್ಗೆ ನೀವು ಲೋನ್ ತೆಗೆದುಕೊಳ್ತೀರಾ ಅನ್ನೋದನ್ನ ನೀವು ಒಂದು ಪತ್ರದ ಮೂಲಕ ಅವರಿಗೆ ತಿಳಿಸಬೇಕಾಗುತ್ತೆ. ಸೊ ಹಾಗೇನೆ ನಿಮ್ಮ ಒಂದು ವಾರ್ಷಿಕ ಆದಾಯ ಎರಡು ಲಕ್ಷಕ್ಕಿಂತ ಕಮ್ಮಿ ಇರಬೇಕು. ಸೊ ಇದಿಷ್ಟು ದಾಖಲಾತಿಗಳು ನಿಮ್ಮ ಹತ್ರ ಇದ್ರೆ ನೀವು ಅರ್ಹರು. ಆ ನಂತರ ಇದನ್ನ ಎಲ್ಲಿ ಅರ್ಜಿ ಸಲ್ಲಿಸಬೇಕು ಅಂದ್ರೆ ಪಿ ಎಂ ವಿಶ್ವಕರ್ಮ ಯೋಜನೆ ಅಂತ ನೀವು ವೆಬ್ಸೈಟ್ ಅಲ್ಲಿ ಹೋಗಿ ಸರ್ಚ್ ಮಾಡಿದ್ರೆ ನಿಮ್ಗೆಲ್ಲ ಡೀಟೇಲ್ಸ್ ಬರುತ್ತೆ. ಸೊ ಇದನ್ನ ನೀವು ಮೊಬೈಲ್ ಅಲ್ಲಿ ಹಾಕೋ ಹಾಗಿಲ್ಲ, ನೀವು ನಿಮ್ಮ ಹತ್ತಿರದ ಆನ್ಲೈನ್ ಸೆಂಟರ್ ಅಥವಾ ಕಂಪ್ಯೂಟರ್ ಸೆಂಟರ್ ಯಾವ್ದಾದ್ರೂ ಒಂದು ಆನ್ಲೈನ್ ಸೆಂಟರ್ಗೆ ಹೋಗಿ ಅರ್ಜಿಯನ್ನ ಹಾಕ್ಬೋದು. ಅಲ್ಲಿ ಹೋಗಿ ನೀವು ಪಿ ಎಂ ವಿಶ್ವಕರ್ಮಗೆ ನಾವು ಅರ್ಜಿ ಹಾಕ್ಬೇಕು. ಅರ್ಜಿ ಹಾಕಿ ಅಂದ್ರೆ ಹೆಣ್ಮಕ್ಳಾಗ್ಲಿ ಗಂಡ್ ಮಕ್ಳಾಗ್ಲಿ ಇಬ್ರಿಗೂ ಕೂಡ ಕೊಡ್ತಾರೆ. ಸೊ ಇಬ್ರು ಕೂಡ ಅರ್ಜಿಯನ್ನ ಹಾಕ್ಬೋದು. ಸೊ ಹಾಗೇನೆ ನಿಮ್ಗೆ ಈ ಅರ್ಜಿ ಯಾವಾಗ ಹಾಕ್ಬೇಕು ಅಂತ ಅಂದ್ರೆ ಇದಕ್ಕೆ ಒಂದು ಏಜ್ ಲಿಮಿಟ್ ಇದೆ, ಹದಿನೆಂಟರಿಂದ ನಲವತ್ತೈದು ವರ್ಷ. ಆನಂದ್ರೆ ಡೇಟ್ ಯಾವುದೇ ಮೆನ್ಷನ್ ಇಲ್ಲ, ನಿಮ್ಗೆ ಯಾವಾಗ್ಲೂ ಇದು ಓಪನ್ ಆಗೇ ಇರುತ್ತೆ ವೆಬ್ಸೈಟ್. ನೀವು ಯಾವಾಗ ಬೇಕಾದ್ರೂ ಹೋಗಿ ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಈ ಯೋಜನೆಯ ಒಂದು ವೆಬ್ಸೈಟ್ ಯಾವ ರೀತಿ ಸರ್ಚ್ ಮಾಡ್ಬೇಕು, ಎಲ್ಲಿ ಹೋಗಿ ಇದ್ರ ಬಗ್ಗೆ ತಿಳ್ಕೋಬೇಕು ಅಂತ ನಿಮ್ಗೆ ಆಸೆ ಇದ್ರೆ, ಆ ವಿಡಿಯೋ ನಿಮ್ಗೆ ಬೇಕು ಅನ್ನೋದಾದ್ರೆ, ಅದು ಅಪ್ಲಿಕೇಶನ್ ಹೇಗ್ ಸಲ್ಲಿಸಬೇಕು ಅಂತ ನೀವು ಕೇಳೋದಾದ್ರೆ, ಅದ್ರ ಬಗ್ಗೆ ನೀವು ಕೇಳಿದ್ರೆ ಜಾಸ್ತಿ ಕಮೆಂಟ್ ಬಂದ್ರೆ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕ್ತೀನಿ, ಯಾವ ರೀತಿ ಅಪ್ಲಿಕೇಶನ್ ಹಾಕ್ಬೇಕು ಅಂತ. ಸೊ ಜಾಸ್ತಿ ಕಮೆಂಟ್ ಮಾಡಿ ನಿಮ್ಗೆ ಹಾಕ್ತೀನಿ. ಸೊ ಹಾಗೇನೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಯಾರೇನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. ಅಲ್ಲಿಯವರೆಗೂ ಸರ್ಕಾರಿ ಅಪ್ಡೇಟ್ಸ್ಗಾಗಿ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಾಯ್ತಾ ಇರಿ ಅಂತ ಹೇಳ್ತಾ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ತೆ.